ಕಾಂಗ್ರೆಸ್ ಬಂತು, ಎಲ್ಲ ಹೆಣ್ಮಕ್ಳು ಫ್ರೀ ಮಾಡಿಬಿಟ್ಟ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಕಿತ್ಕೋತಾರೆ, ಅವ್ರಿಗೆ ಕೊಡ್ತಾರೆ. ಆ ರೇಷನ್ ಕಾರ್ಡಲ್ಲಿ ಎರಡೆರಡು ಸಾವಿರ ಉಚಿತ.
ಹ್ಮ್
ನಮ್ಗಳಿಗೆ ಬಾರಲ್ಲಿ ಒಂದು ಬಿಯರ್ಗೆ ಇಪ್ಪತ್ತೈದು ರೂಪಾಯಿ ಜಾಸ್ತಿ.
ಹ್ಮ್
ಟೊಮಾಟೊ ಏರ್ತು, ಅದು ಒಂದು ಎರಡು ರೂಪಾಯಿ ಏಳು ಸಾವಿರ ಎರಡು ಏರಿಸ್ಲಿ ಬಿಡಿ, ಎರಡು ಮೂರು ರೂಪಾಯಿಗೆ ಏನೂ ಆಗಲ್ಲ. ಇವಾಗ ಏಳು ಸಾವಿರ ಒಂದು ವರ್ಷ ಆಗಿತ್ತು ಡೌನ್ ಆಗಿ.
ಹ್ಮ್ ಈಗ ಅಂದ್ರೆ ಪೆಟ್ರೋಲ್ ಬೆಲೆ ಕರ್ನಾಟಕ ರಾಜ್ಯ ಸರ್ಕಾರ ಜಾಸ್ತಿ ಮಾಡಿರುವಂತದ್ದು ಸರಿ ಇದೆ ನಿಮ್ ಪ್ರಕಾರ?
ಅದು ಸರಿ ಸರಿ ಅದೇ ಅದು ಏನಿಲ್ಲ, ಎರಡು ಮೂರು ರೂಪಾಯಿ ಜಾಸ್ತಿ.
ಸರಿ ಇದೆ. Adhva Tv ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಒಂದು ವೇಳೆ ಪೆಟ್ರೋಲ್ ಒಂದ್ ವಾರ ಇಲ್ಲ ಅಂದ್ರು, ಡೀಸೆಲ್ ಒಂದ್ ವಾರ ಇಲ್ಲ ಅಂದ್ರು, ಅದ್ರ ಬೆಲೆ ಹೆಚ್ಚಿಗೆ ಆದ್ರೂ ಬದುಕ್ಬೋದೇನೋ ಸಾಮಾನ್ಯ ಪ್ರಜೆಗಳು, ಸಾಮಾನ್ಯ ಜನ, ಬಡ ವರ್ಗದವರು, ಮಧ್ಯಮ ವರ್ಗದವರು. ಆದ್ರೆ ಹೊಟ್ಟೆಗೆ ತಿನ್ನೋದಕ್ಕೆ ಆಹಾರ ಇಲ್ಲ ಅಂದ್ರೆ, ಅನ್ನ ಇಲ್ಲ ಅಂದ್ರೆ, ತರಕಾರಿ ಇಲ್ಲ ಅಂದ್ರೆ, ಅಡುಗೆಗೆ ಬೇಕಾದಂತಹ ಪದಾರ್ಥಗಳು ಇಲ್ಲ ಅಂದ್ರೆ ಹೇಗ್ ಬದುಕಕ್ ಸಾಧ್ಯ? ನಮ್ಮ ರಾಜ್ಯದಲ್ಲಿ ಇವತ್ತು ಅಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಎಲ್ಲಿಯೋ ಪಾಕಿಸ್ತಾನದ, ಎಲ್ಲಿಯೋ ಶ್ರೀಲಂಕಾದ ಪರಿಸ್ಥಿತಿ ಇವತ್ತು ಕರ್ನಾಟಕಕ್ಕೆ ಒದಗಿ ಬಂದಿದೆ, ಎರಗಿ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಾ ಬೋರ್ಡು, ಈ ಬೀನ್ಸ್ ಬೀನ್ಸ್ಗೆ ಇವತ್ತು ಕೆಜಿಗೆ ನೂರ ಇಪ್ಪತ್ತು ನೂರು ರೂಪಾಯಿ ಆಗಿದೆ. ಟೊಮೆಟೊ ಕೆಜಿಗೆ ಎಂಬತ್ತರಿಂದ ನೂರು ರೂಪಾಯಿ ಆಗಿದೆ. ಹಾಗೆ ಬೀಟ್ರೋಟ್ ಕೂಡ ಎಪ್ಪತ್ತರಿಂದ ನೂರು ರೂಪಾಯಿ ಆಗಿದೆ. ಸಾಕಷ್ಟು ತರಕಾರಿಗಳ ಬೆಲೆ ಹಾಗೂ ಅಡುಗೆಗೆ ಬೇಕಾದಂತಹ ದಿನನಿತ್ಯ ಪದಾರ್ಥಗಳ ಬೆಲೆ, ಬೇಳೆಕಾಳುಗಳ ಬೆಲೆ, ಸಿರಿಧಾನ್ಯಗಳ ಬೆಲೆ ಗಗನಕ್ಕೇರಿದೆ ಕರ್ನಾಟಕದಲ್ಲಿ. ಇದಕ್ಕೆ ಹಲವು ಕಾರಣಗಳಿದ್ದಾವೆ. ಜನಸಾಮಾನ್ಯರು ಏನ್ ಹೇಳ್ತಾರೆ, ಇದನ್ನ ಹೇಗೆ ಎದುರಿಸ್ತಾ ಇದ್ದಾರೆ, ತರಕಾರಿ ಅಂಗಡಿಯವರು ಏನ್ ಹೇಳ್ತಾರೆ, ಹಾಗೆ ಕೊಳ್ಳಲು ಬಂದಂತಹ ಗ್ರಾಹಕರು ಏನ್ ಹೇಳ್ತಾರೆ, ಎಲ್ಲವನ್ನ ನಾವು ಅವರಿಂದಾನೇ ಮಾಹಿತಿ ಪಡೆಯೋಣ ಬನ್ನಿ.
என் பேர் மாரியம்மா.
ತರಕಾರಿ ರೇಟ್ ಎಲ್ಲ ಜಾಸ್ತಿ ಆಗಿದ್ಯಾ?
காசு தான். பீனிஸ் நூறு, நல் கேரட் ನಲ್ವತ್ತು.
ಹಾ ಹಾ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆಯಾ?
ಅದಕ್ಕೆ.
ನಮಸ್ತೆ.
ನಮಸ್ತೆ.
ತರಕಾರಿ ಎಲ್ಲ ತಗೊಂಡಿದ್ದೀರಾ? ಕ್ಯಾರೆಟ್ ಎಲ್ಲ?
ಹೌದು,
ತರಕಾರಿ ರೇಟ್ ಎಲ್ಲ ಹೆಚ್ಚಾಗಿದೆ?
ಜಾಸ್ತಿ ಇದೆ.
ಹಾ, ಎಷ್ಟಾಗಿದೆ?
ಕೆ ಜಿ ನೂರು ರೂಪಾಯಿ, ಎಂಬತ್ತು ರೂಪಾಯಿ, ಹುರುಳಿಕಾಯಿ ಇನ್ನೂರು ರೂಪಾಯಿ,
ಹ್ಮ್ ಹಾ, ಮುಂಚೆ ಎಲ್ಲ ಎಷ್ಟಿತ್ತು?
ಅರವತ್ತು ಐವತ್ತು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದ್ಯಾ? ಏನ್ ಹೇಳ್ತೀರಿ ಇದ್ರ ಬಗ್ಗೆ ನೀವು?
ಏನು ಹೇಳೋಕ್ಕಾಗುತ್ತೆ, ಬಡವ್ರ ಜೀವನ ಕಷ್ಟ, ಏನು ಮಾಡೋದು, ಹೊಡೆದಾಡ್ಲೇಬೇಕು.
ಹ್ಮ್
ಎಲ್ಲ ಜಾಸ್ತಿ ಆಗಿದೆ, ಕಮ್ಮಿ ಮಾಡಬೇಕು, ಮಾಡ್ತಾರಾ? ಮಾಡಲ್ಲ.
ಅಂದ್ರೆ ಏನ್ ಕಾರಣ ಇರ್ಬೋದು, ಯಾಕೆ ಜಾಸ್ತಿ ಆಗಿರ್ಬೋದು ರೇಟು?
ಇವ್ರು ಹೇಳ್ತಾರೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು ಗಾಡಿಗಳಲ್ಲಿ ಬರಬೇಕು ಅದಕ್ಕೆ ಅಂತಾರೆ. ಏನಕ್ಕೆ ಜಾಸ್ತಿ ಆಗಿದೆ ನಮ್ಗೇನು ಗೊತ್ತಾಗುತ್ತೆ?
ಗಾಡಿಗಳಲ್ಲಿ ಅಂದ್ರೆ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋ ಕಾರಣಕ್ಕೆ ತರಕಾರಿ ರೇಟ್ ಜಾಸ್ತಿ ಆಗಿದೆಯಾ?
ಹೌದೌದೌದು, ಹಾಂ ಹೌದು.
ವೀಕ್ಷಕರ, ತರಕಾರಿ ಮಾರ್ಕೆಟ್ ತುಂಬಾ ಜನ ತುಂಬ್ಕೊಂಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ರೇಟ್ ಎಲ್ಲ ಟೊಮೆಟೊಗೆ ನೂರು ರೂಪಾಯಿ ಕೆಜಿ ಇದೆ. ಬನ್ನಿ ಕೇಳೋಣ ಅವ್ರನ್ನೇ. ಅಣ್ಣ, ಅದು ಟೊಮೆಟೊ ಎಷ್ಟಣ್ಣ ಕೆಜಿ?
ನೂರು ರೂಪಾಯಿ ಸರ್.
ನೂರು ರೂಪಾಯಿ. ಇದು ಯಾವ್ದು ಶುಂಠಿನಾ? ರೇಟ್ ಜಾಸ್ತಿ ಆಗಿದೆಯಾ ಹೇಗೆ?
ಜಾಸ್ತಿನೇ ಆಗಿರೋದು.
ಮುಂಚೆ ಎಷ್ಟಿತ್ತು?
ಮುಂಚೆ ಎಷ್ಟಿತ್ತು? ನೂರ ಇಪ್ಪತ್ತು ರೂಪಾಯಿ ಇತ್ತು, ಇದು ಅರವತ್ತು ರೂಪಾಯಿ ಇತ್ತು ಕೆ ಜಿ.
ನೂರಿಪ್ಪತ್ತು ರೂಪಾಯಿ ಇತ್ತಾ? ಟೊಮೆಟೊ ಅರವತ್ತು ರೂಪಾಯಿ ಇತ್ತು ಕೆಜಿ, ಇವಾಗ ನೂರು ರೂಪಾಯಿ ಆಗಿದೆ.
ಅರವತ್ತಿತ್ತು, ನೂರು ರೂಪಾಯಿ.
ಶುಂಠಿ ನೂರಿಪ್ಪತ್ತು ರೂಪಾಯಿ ಕೆಜಿ ಇತ್ತು, ಇವಾಗ ಇನ್ನೂರು ರೂಪಾಯಿ ಆಗಿದೆ. ಆ ಎಲ್ಲ ತರಕಾರಿಗಳ ಬೆಲೆ ಜಾಸ್ತಿ ಆಗಿದೆ ಕರ್ನಾಟಕದಲ್ಲಿ.
ಜೀವನ ಮಾಡ್ತೀವಿ, ಬದುಕ್ತೀನಿ, ಸಾಯಿ ಬದುಕಲೇಬೇಕು ಅಂದ್ರೆ ಎಲ್ಲ ತಗೊಳ್ಳೇಬೇಕು.
ಹ್ಮ್
ಸಾವಿರ ರೂಪಾಯಿ ಹೇಳ್ತಾರೆ ಅಂದ್ಬಿಟ್ಟು ಸಾವಿರ ರೂಪಾಯಿ ಕೊಡೋಕಾಯ್ತದ?
ಹ್ಮ್
ಏನು ಹೇಳ್ರಿ? ಕಾಂಗ್ರೆಸ್ ಬಂತು, ಎಲ್ಲ ಹೆಣ್ಮಕ್ಳು ಫ್ರೀ ಮಾಡಿಬಿಟ್ಟ, ನಮ್ಮ ಹತ್ರ ಕಿತ್ಕೋತಾರೆ, ಅವ್ರಿಗೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಆ ರೇಷನ್ ಕಾರ್ಡಲ್ಲಿ ಎರಡೆರಡು ಸಾವಿರ ಉಚಿತ, ನಮ್ಗಳಿಗೆ ಬಾರಲ್ಲಿ ಒಂದು ಬಿಯರ್ಗೆ ಇಪ್ಪತ್ತೈದು ರೂಪಾಯಿ ಜಾಸ್ತಿ ಮಾಡ್ತೀರಾ.
ಹ್ಮ್ ಹ್ಮ್
ಎಲ್ಲ ಹೆಣ್ಮಕ್ಳಿಗೆ ಏನು ಹೆಣ್ಮಕ್ಳೇ ಓದ್ತಾರ ಓಟ್ನ?
ಹ್ಮ್
ಗಂಡು ಮಕ್ಳಾರು ಒತ್ತದೇ ಇಲ್ವಾ? ಆ ಏನು ಕಾನೂನು ಅದೇನೋ ಅಣ್ಣ. ಈಗೇನೋ ಬಿ ಜೆ ಪಿ ಬಂದೈದಂತೆ, ಈಗೇನಾಗುತ್ತೆ ಅನ್ನೋದನ್ನ ಮುಂದೆ ಗೊತ್ತಾಗುತ್ತೆ.
ಹ್ಮ್
ಈಗ
ಈಗ ಹಣ ತರಕಾರಿ ರೇಟ್ ಎಲ್ಲ ಮುಂಚೆ ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ ಆಗಿದೆ.
ಏಕಾಏಕಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ.
ಹತ್ತು ರೂಪಾಯಿ ಕ ಹತ್ತು ರೂಪಾಯಿ ಕೊತ್ತಂಬರಿ ಕಟ್ಟು ಆ ಕಡೆ, ಇಲ್ಲ ಐವತ್ತು ರೂಪಾಯಿ ಕಟ್ಟು. ಏನು ಜೀವನ ಮಾಡ್ತೀಯ ಅಣ್ಣ? ಏನು ಜೀವನ ಮಾಡೋಕ್ಕಾಯ್ತದೆ? ಅವಾಗ ನಮ್ಮ ಅಪ್ಪನ ಕಾಲದಲ್ಲೆಲ್ಲ ಹತ್ತು ರೂಪಾಯಿ ಇದ್ರೆ ಹತ್ತು ಸಾವಿರ ಇದ್ದಂಗೆ.
ಹ್ಮ್
ಈಗ ನಮ್ಮ ಹತ್ರ ಹತ್ತು ಸಾವಿರ ಇದ್ರೆ ಐದು ರೂಪಾಯಿನೂ ಇರಲ್ಲ. ಐದು ರೂಪಾಯಿ ಇಲ್ದಂಗೆ ಜೀವನ ಇದು.
ಈಗ ಟೊಮೆಟೊ, ಬೀನ್ಸು, ಬೀಟ್ರೋಟು ಇದೆಲ್ಲ ಜಾಸ್ತಿ ಆಗಿದೆ ರೇಟ್.
ಎಲ್ಲ ಆಲ್ಮೋಸ್ಟ್ ಎಲ್ಲ ಆಗಿದೆ.
ಹೇಗೆ ಮತ್ತೆ ಜೀವನ ಮಾಡ್ತಾ ಇದ್ದೀರಿ?
ಎಲ್ಲ ಥರ ಏನಣ್ಣ ಜೀವನ, ಹೊಟ್ಟೆಪಾಡು, ಬದುಕಲೇಬೇಕು ಅಂದರೆ ತಿನ್ನಲೇಬೇಕು, ಆ ಥರ ಜೀವನ ನಡೀತಾ ಇದೆ.
ಹ್ಮ್ ಏನ್ ಕಾರಣ ಇರ್ಬೋದು ಈ ಬೆಲೆ ಜಾಸ್ತಿ ಆಗಿ?
ಯಾರಿಗಣ ಗೊತ್ತು? ನಮ್ಮ ಜೀವನ ದುಡಿಯೋದ್ರ ಕಡೆನೇ ಗಮನ ಕೊಡೋದ, ಏನಕ್ಕೆ ಜಾಸ್ತಿ ಆಗುತ್ತೆ ಅಂತ ನಾವು ಮೈಂಡಿಗೆ ತಗೊಳ್ಳೋದ?
ಪೆಟ್ರೋಲ್ ಬೆಲೆ ಏರ್ತು, ಡೀಸೆಲ್ ಬೆಲೆ ಏರ್ತು ಅಂದ್ರೆ ಓಟ್ ಎಲ್ಲ ಕೊಟ್ಟಿರೋದು ಬಿಜೆಪಿ ಅವ್ರಿಗೆ. ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ ಅದಕ್ಕೆ?
ಹ್ಮ್
ಕಾಂಗ್ರೆಸ್ನವ್ರಿಗೆ ಓಟ್ ಕೊಟ್ರ ಎಲ್ಲ ಬೆಲೆ ಡೌನ್ ಮಾಡಕ್ಕೆ? ಬಿಜೆಪಿ ಅವ್ರು ತಾನೇ ಕೊಟ್ಟಿದ್ದು.
ಅಲ್ಲ, ಇದು ರಾಜ್ಯ, ಕರ್ನಾಟಕ ರಾಜ್ಯದ ಪರಿಸ್ಥಿತಿನ ಹೇಳ್ತಾ ಇರೋದು.
ಅದೇ ಅದೇ ಇಲ್ಲೇ ಇಲ್ಲೂ ಏನೇ ಅಂದ್ರು ಇಪ್ಪತ್ತು ಸೀಟ್ ಬಿಜೆಪಿ ಬಂದವೆ, ಹತ್ತೊಂಬತ್ತು ಬಿಜೆಪಿ ಅವ್ರದ್ದು ಆರು.
ಹ್ಮ್ ಹ್ಮ್
ಏನ್ ಮಾಡ್ತಾರ ಅವರು?
ಅಂದ್ರೆ ಈ ಈ ತರಕಾರಿಗಳು ಒಳಗಡೆ ಇರುವಂತ ಈ ಪೆಟ್ರೋಲ್ ಡೀಸೆಲ್ ಎಲ್ಲ ಏರಿಕೆ ಮಾಡಿರುವಂತದ್ದು ರಾಜ್ಯ ಸರ್ಕಾರ ಅಲ್ವಾ?
ಇಲ್ಲಲ್ಲ, ಪೆಟ್ರೋಲ್ಗಿಲ್ಲ ಅದು ಈ ವರ್ಷ ಮಳೆ ಇಲ್ಲ, ಬರೋಬರ ಡೌನ್ ಆಗುತ್ತೆ. ಪೆಟ್ರೋಲ್ ಡೌನ್ ಆಗಲ್ವಲ್ಲ.
ಹ್ಮ್
ಈ ತರಕಾರಿ ಈ ವಾರ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಟಮಾಟೆ.
ಈಗ ಈಗ ಹಣ, ಈಗ ಪೆಟ್ರೋಲ್ ಬೆಲೆನ ಮೊನ್ನೆ ಮೂರು ರೂಪಾಯಿ ಮೂರುವರೆ ಡೀಸೆಲ್ ಜಾಸ್ತಿ ಮಾಡಿರೋದು ಯಾರು, ಯಾವ ಸರ್ಕಾರ?
ಯಾವ ಈ ಸರ್ಕಾರ ಮಾಡಿದ್ರಂದ್ರೆ ಇವ್ರ ಸರ್ಕಾರ ಮಾಡಿದ್ರೆ ಆಗ್ಲೇ ಎರಡು ವರ್ಷ ಆಗಿತ್ತಲ್ಲ ಪೆಟ್ರೋಲ್ ಬೆಲೆ ಎಲ್ಲ ಜಾಸ್ತಿ ಮಾಡಿ, ಅದು ಜಾಸ್ತಿ
ಹ್ಮ್ ಈಗ ಮೂರು ರೂಪಾಯಿ ಜಾಸ್ತಿ, ಮೂರುವರೆ ರೂಪಾಯಿ ಜಾಸ್ತಿ ಆಗಿರೋದು ಯಾವಾಗ?
ಇವಾಗ ಮೂರುವರೆ ಜಾಸ್ತಿ ಆಗಿದೆ. ಈಗ ಈಗ ಮುಂದೆ ಅವರು ಏರಿಸ್ತಾರೆ, ಕೇಂದ್ರ ಸರ್ಕಾರ ಅವರು ಏರಿಸ್ತಾರೆ ಏರಿಸ್ತಾರೆ.
ಹ್ಮ್ ಯಾರು ಈಗ ಏರ್ಸಿರೋದು ಯಾರು?
ಈಗ ಇದು ಕರ್ನಾಟಕ ಸರ್ಕಾರ ಏರಿಸಿರ್ಬೋದು, ಮುಂದಕ್ಕೆ ನೆಕ್ಸ್ಟ್ ಅವರು ಅವರು ಏರಿಸ್ತಾರೆ, ಮುಂದಕ್ಕೆ ಡೌನ್ ಆಗುತ್ತೆ.
ಹ್ಮ್ ಅವ್ರು ಏರ್ಸಿಲ್ಲ ಇನ್ನು, ಈಗ ಏರ್ಸಿರೋದ್ರ ಬಗ್ಗೆ ಹೇಳಿ.
ಏರಿಸ್ತಾರೆ ಮುಂದೆಗೆ ಅವರು ಅವರು ಚುಸ್ತಾರೆ, ಅವ್ರು ಬಿಡ್ತಾರ? ಇನ್ನ ಸೀಟ್ ಮೇಲೆ ಕೂತಿಲ್ಲ ಸರಿಯಾಗಿ ಅವರು.
ಹ್ಮ್
ಯಾರು ಎನ್ ಡಿ ಎ ಸರ್ಕಾರ ಸೀಟ್ ಮೇಲೆ ಇನ್ನ ಕೂತಿಲ್ಲ ಸರಿಯಾಗಿ, ಕೂತಿದ್ಮೇಲೆ ಏರಿಸ್ತಾರ ಅವರುನು, ಅವ್ರು ಬಿಟ್ಬಿಡ್ತಾರ?
ಹ್ಮ್ ಅಂದ್ರೆ ಇವರು ಏರ್ಸಿರೋದ್ರ ಬಗ್ಗೆ ನಿಮ್ಗೇನು ಇದಿಲ್ಲ, ಅಸಮಾಧಾನ ಇಲ್ಲ.
ಇದೆಲ್ಲ ಏನು ಚೆಲ್ಲ ಏನು ಎರಡು ಮೂರು ರೂಪಾಯಿ ಏರ್ಸಿದ್ಮೇಲೆ ಏನು ಚಿಂತೆ ಏನೂ ಇಲ್ಲ,
ಎರಡ್ ಮೂರು ರೂಪಾಯಿ ಏರ್ಸಿ ಸರಿ ಇದೆಯಾ?
ನಡೀಲಿ ಬಿಡಿ. ಮೂರು ರೂಪಾಯಿ ಏನ ಏನು ಬರುತ್ತೆ?
ಹ್ಮ್
ಪೆಪರ್ಮೆಂಟು ಬರಲ್ಲ.
ಹ್ಮ್ ಈಗ ಒಂದು ಲೀಟ್ರಿಗೆ ಒಬ್ಬ ವ್ಯಕ್ತಿಗೆ ಒಂದು ಲೀಟ್ರಿಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಜಾಸ್ತಿ ಆಗಿರೋದು.
ಒಂದು ಟೀ ಕುಡಿಬೇಕಾದ್ರೆ ಇಪ್ಪತ್ತು ರೂಪಾಯಿ ಒಂದು ಟೀ.
ಹಾಗೆ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ. ದಿನನಿತ್ಯ ಎಷ್ಟು ಪೆಟ್ರೋಲು ಮಾರಾಟ ಆಗುತ್ತೆ?
ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಕೂತ್ಕೊಂಡು ಒಂದು ವರ್ಷ ಆಯಿತು, ಒಂದು ವರ್ಷದ ಏನು ಏರಿಸಲಿಲ್ಲ, ಎಲ್ಲ ಡೌನೇ, ಬೆಲೆ ಡೌನೇ ಇತ್ತು.
ಹ್ಮ್ ಈಗ
ಆ ತರಕಾರಿ ಬಿಡಿ, ತರಕಾರಿ ಬಟ್ ಇವತ್ತು ಐವತ್ತು ರೂಪಾಯಿ, ನೂರು ರೂಪಾಯಿ, ನಾಳೆ ಐವತ್ತು ರೂಪಾಯಿ ಆಗ್ತದೆ, ಮೂವತ್ತು ರೂಪಾಯಿ ಆಗುತ್ತೆ. ಇದು ಇದೇ ಡೌನ್ ಆಗಲ್ಲ,
ಈಗ ಈಗ ಆಟೋಮೆಟಿಕ್ ಆಗಿ ಡೀಸೆಲ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿರೋ ಕಾರಣಕ್ಕೆ ಬಸ್ ದರಗಳು ಜಾಸ್ತಿ ಆಗ್ತವೆ, ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ.
ಆಗುತ್ತೆ ಅದು.
ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದಾಗ ಮತ್ತೆ ಆಬ್ವಿಯಸ್ಲಿ ತರಕಾರಿ ಏನೇನು ಇಂಪೋರ್ಟ್ ಆಗುತ್ತೋ ಎಲ್ಲದೂ ಜಾಸ್ತಿ ಆಗುತ್ತೆ.
ಇವಾಗ ನೋಡಿ, ಇವಾಗ ಎಲ್ಲ ಇಂಜೆಕ್ಷನ್ದು ಇಂಜೆಕ್ಷನ್ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಆಯ್ತು ಇಂಜೆಕ್ಷನ್. ಒಂದು ಇಂಜೆಕ್ಷನ್ ಮೆಡಿಕಲ್ ಸ್ಟೋರ್ ಒಳಗೆ ಒಂದು ಟ್ಯಾಬ್ಲೆಟ್ ಹತ್ತು ರೂಪಾಯಿ ಇದ್ದಿದ್ದು ಹದಿನೈದು ರೂಪಾಯಿ.
ಹ್ಮ್ ಹ್ಮ್
ಅದೆಲ್ಲ ಕೇಂದ್ರ ಸರ್ಕಾರ ತಾನೇ ಅದು ಜಾಸ್ತಿ ಮಾಡಿರೋದು.
ಯಾವುದು?
ಒಂದು ಟ್ಯಾಬ್ಲೆಟ್ ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗ್ಬೇಕಾದ್ರೆ, ಒಂದು ಇಂಜೆಕ್ಷನ್ ತೊಗೊಳ್ಬೇಕಾದ್ರೆ ನೂರೈವತ್ತು ರೂಪಾಯಿ ಇಂಜೆಕ್ಷನ್, ಇವಾಗ ಮುನ್ನೂರು ರೂಪಾಯಿ.
ಹ್ಮ್ ಹ್ಮ್
ಅದ್ಯಾರು ನೋಡ್ತಾ ಇಲ್ಲ. ಟಮಾಟೆ ಬೆಲೆ ಜಾಸ್ತಿ, ಪೆಟ್ರೋಲ್ ಬೆಲೆ ಜಾಸ್ತಿ, ಮೂರು ರೂಪಾಯಿ ಅಂತಾರೆ.
ಹ್ಮ್
ಒಂದು ಒಂದು ಟ್ಯಾಬ್ಲೆಟ್ ತೊಗೊಳ್ಬೇಕಾದ್ರೆ ಹತ್ತು ರೂಪಾಯಿ ಟ್ಯಾಬ್ಲೆಟು ಇಪ್ಪತ್ತು ರೂಪಾಯಿ ಈಗ.
ಹ್ಮ್
ಅದೆಲ್ಲ ಸೆಂಟ್ರಲ್ ತಾನೇ ಅದು ಜಾಸ್ತಿ ಮಾಡಿರೋದು. ಒಂದು ಟ್ಯಾಬ್ಲೆಟು, ಒಂದು ಔಷಧಿ, ಒಂದು ಇಂಜೆಕ್ಷನು ಏನೋ ನಮ್ಮ ಮೆಡಿಕಲ್ ಸ್ಟೋರ್ ಹೋಗಿ ತೊಗೊಳ್ಬೇಕಾದ್ರೆ ಒಂದಕ್ಕೆ ಡಬಲ್ ಬೆಲೆ.
ಹ್ಮ್
ಅದಕ್ಕೆ ಯಾರು ಕೇಳಲ್ಲ. ಮೆಡಿಕಲ್ ಏನೇ ಇಷ್ಟಂತ ಬಿಲ್ ಅಂತಾರೆ, ಅಷ್ಟು ಬಿಲ್ ಕೊಟ್ಬಿಟ್ಟು ತೊಗೊಂಡ್ ಬರ್ತಾರೆ ಅಷ್ಟೇ.
ಹ್ಮ್
ಇದು ಟಮಾಟೆ ಏರ್ತು, ಅದು ಒಂದು ಎರಡು ರೂಪಾಯಿ ಏಳು ಸಾವಿರ, ಎರಡು ಏರಿಸ್ಲಿ ಬಿಡಿ, ಎರಡು ಮೂರು ರೂಪಾಯಿಗೆ ಏನೂ ಆಗಲ್ಲ. ಇವಾಗ ಏಳು ಸಾವಿರ ಒಂದು ವರ್ಷ ಆಗಿತ್ತು ಡೌನ್ ಆಗಿ.
ಹ್ಮ್ ಈಗ ಅಂದ್ರೆ ಪೆಟ್ರೋಲ್ ಬೆಲೆ ಕರ್ನಾಟಕ ರಾಜ್ಯ ಸರ್ಕಾರ ಜಾಸ್ತಿ ಮಾಡಿರುವಂತದ್ದು ಸರಿ ಇದೆ ನಿಮ್ ಪ್ರಕಾರ?
ಅದು ಸರಿಯಾ ಸರಿ ಅದೇ ಅದು ಏನಿಲ್ಲ, ಎರಡು ಮೂರು ರೂಪಾಯಿ ಜಾಸ್ತಿ ಆದ ಮತ್ತೆ ಡೌನ್ ಆಗುತ್ತೆ, ಅದು ಮತ್ತೆ ಡೌನ್ ಆಗುತ್ತೆ, ತೊಂದರೆ ಇದೆ.
ಸರಿ ಇದೆ. ಹ್ಮ್
ಅಂದರೆ ಸ್ವಲ್ಪ ಕಡಿಮೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಸರ್.
ಹ್ಮ್
ಎಲ್ಲರೂ ಜಾಸ್ತಿ ಆಗಿದೆ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದ್ರೆ ನಮಗೇನೋ ಸ್ವಲ್ಪ ಏನೋ ತಗದ್ ಮೇ ಬಿ ತಗೊಂಡ್ಬೇಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಮಗೆ.
ಏನ್ ಕಾರಣ ಇರ್ಬೋದು ಇದೆಲ್ಲ ಜಾಸ್ತಿ ಆಗಕ್ಕೆ?
ಮೇ ಬಿ ಅದು ಅಷ್ಟೊಂದು ಐಡಿಯಾ ಇಲ್ಲ ನನಗೆ.
ಹಾ
ಬಟ್ ಎಲ್ಲ ಈಗ ಟೋಟಲ್ ಓವರಾಲು ಈಗ ಏದ್ರಾಲೇನು ಮೇ ಬಿ ಈಗ ಬಸ್ ಪಾಸ್ ಅದು ಅಂತ ಇದ್ದೀರಾ, ಬಸ್ಸಸ್ ಅದು ತೆಗ್ದ್ಬಿಟ್ಟು ಅಂತೀರನ, ಅದೂ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಅದೇನು ಇಡ್ಬೋದೇ.
ಈಗ ಒಂದ್ ವಾರ ಮುಂಚೆ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು.
ಹ್ಞೂ
ಹಾಗೆ ಇವತ್ತು ಏನ್ ಮಾರ್ಕೆಟಲ್ಲಿ ಟೊಮೆಟೊ ಮತ್ತೆ ಬೀಟ್ರೋಟ್, ಬೀನ್ಸ್ ಇದೆಲ್ಲದ್ರ ಬೆಲೆ ಜಾಸ್ತಿ ಆಗಿದೆ, ನೂರಕ್ಕಿಂತ ಮೇಲಾಗಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ ನೀವು?
ಅದೇ ಸರ್, ಈಗ ಏನಂದರೆ ರಿಸಲ್ಟ್ಸ್ ಬಂದಿದೆ, ಎಲೆಕ್ಷನ್ಸ್ ಇದೆಲ್ಲ ಆಗಿದೆ, ಮೇ ಬಿ ಜಾಸ್ತಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಡಿಮೆ ಮಾಡಿದ್ರೆ ನಮಗೇನೆ ಸ್ವಲ್ಪ ತಗೊಂಡ್ರಕ್ಕೆ ಚೆನ್ನಾಗಿರುತ್ತೆ ಅಂತ ಸರ್.
ಅಲ್ಲ, ಅದೇ ಈಗ ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಕೆಳವರ್ಗದವರೆಲ್ಲ ಹೇಗ್ ಬದುಕಬೇಕು? ಇಷ್ಟು ಬೆಲೆ ಕೊಟ್ಟು ತಿನ್ನೋದಕ್ಕೆ ಸಾಧ್ಯನಾ?
ಸಾಧ್ಯನೇ ಇಲ್ಲ ಸರ್, ನಿಜವಾಗ್ಲೂ ಸಾಧ್ಯನೇ ಇಲ್ಲ. ಅದೇ ಹೇಳ್ತಾ ಇದ್ದೀನಿ ಅಲ್ಲ ತಾನೆ ಸರ್, ನಮಗೆ ಸ್ವಲ್ಪ ಏನೇನ ಜಾಸ್ತಿ ಅಂದರೆ ಕಡಿಮೆ ಮಾಡಿದ್ರೆ ನಮಗೆ ಚೆನ್ನಾಗಿರುತ್ತೆ ಅಂತ ನಾವು ನನ್ನ ಒಪಿನಿಯನ್ ಅಷ್ಟೇ.
ಹ್ಮ್ ಕಡಿಮೆ ಮಾಡ್ತಾರಾ ಅನ್ಸುತ್ತಾ ನಿಮ್ಗೆ?
ಮೇ ಬಿ ಡೌಟ್ ಸರ್, ಮಾಡಲ್ಲ ಅನಿಸ್ತಾ ಇದೆ, ನೋಡಬೇಕು.